ನಮಸ್ಕಾರ. ನರಸಿಂಹ ಜಯಂತಿಯ ಈ ಶುಭ ದಿನ, ಈ ದಿನ ನಾನು ರಚಿಸಿ ಹಾಡುತ್ತಿರುವಂತಹ ಒಂದು ಭಕ್ತಿಗೀತೆ ನರಸಿಂಹನೆಂದ ಕೂಡಲೇ. ನರಸಿಂಹನೆಂದ ಕೂಡಲೇ ನರನಾಡಿಗಳಲ್ಲಿ ಹರಿಯಿತು ಭಕ್ತಿ. ನರಸಿಂಹನೆಂದ ಕೂಡಲೇ ನರನಾಡಿಗಳಲ್ಲಿ ಹರಿಯಿತು ಭಕ್ತಿ. ಮೈಯೆಲ್ಲ ಝುಮ್ಮೆಂದು ವಿದ್ಯುತ್ ಸಂಚಾರವಾಗಿ, ಮೈಯೆಲ್ಲ ಝುಮ್ಮೆಂದು ವಿದ್ಯುತ್ ಸಂಚಾರವಾಗಿ, ಭಾವೋದ್ವೇಗದಲ್ಲಿ ಆನಂದ ಬಾಷ್ಪವೇ ಹರಿದು ಎಲ್ಲೆಲ್ಲೂ ಕಾಣುವೆ ನರಸಿಂಹ, ಎಲ್ಲೆಲ್ಲೂ ಕಾಣುವೆ ನರಸಿಂಹ. ಅಲ್ಲಿರುವನೋ ಇಲ್ಲಿರುವನೋ ಎಲ್ಲೆಲ್ಲೂ ಇರುವನು, ಕಂಬದೊಳಗೆಯೂ ಪ್ರಕಟಗೊಳ್ಳುವನು ನರಸಿಂಹ ನರಸಿಂಹ ನರಸಿಂಹ. ನರಸಿಂಹನೆಂದ ಕೂಡಲೇ ನರನಾಡಿಗಳಲ್ಲಿ ಹರಿಯಿತು ಭಕ್ತಿ, ಹರಿಯಿತು ಭಕ್ತಿ. ಕಾಣುವ ಆಕಾರ ಭೀಕರವಾಗಿ ದುಷ್ಟಶಕ್ತಿಗಳು ದೂರವಾಗಿ, ಕಾಣುವ ಆಕಾರ ಭೀಕರವಾಗಿ ದುಷ್ಟಶಕ್ತಿಗಳು ದೂರವಾಗಿ, ದುರಿತಗಳೆಲ್ಲವೂ ನಾಶವಾಗಿ ಕಷ್ಟಕೋಟಲೆಗಳು ಬಿಡುಗಡೆಯಾಗಿ, ಕಾರುಣ್ಯ ಮೂರುತಿಯಾಗಿ ಲಕ್ಷ್ಮೀ ನರಸಿಂಹನೇ ನೀ ನಮ್ಮೊಳಗಿನ ಚಿನ್ಮಯನಾಗಿ. ನಾರಸಿಂಹ ನಾರಸಿಂಹ ನಾರಸಿಂಹ. ನರಸಿಂಹನೆಂದ ಕೂಡಲೇ ನರನಾಡಿಗಳಲ್ಲಿ ಹರಿಯಿತು ಭಕ್ತಿ.
ಮೂಲಿಕವಾಸನೆ ಭಕ್ತರ ಪೊರೆವನೆ ಅಭಯವ ನೀಡುವೆ ಎನ್ನುವ ದೇವನೇ. ಮೂಲಿಕವಾಸನೆ ಭಕ್ತರ ಪೊರೆವನೆ ಅಭಯವ ನೀಡುವೆ ಎನ್ನುವ ದೇವನೇ. ಬೇಡಿದ ವರಗಳ ಶೀಘ್ರದಿ ಕೊಡುವ, ಬೇಡಿದ ವರಗಳ ಶೀಘ್ರದಿ ಕೊಡುವ ನ್ಯಾಯ ನೀತಿ ನಿಯಮಗಳ, ನ್ಯಾಯ ನೀತಿ ನಿಯಮಗಳ ಸತ್ಯವ್ರತನೇ ನಾರಸಿಂಹ ನಾರಸಿಂಹ ನಾರಸಿಂಹ. ನಾರಸಿಂಹನೆಂದ ಕೂಡಲೇ ನರನಾಡಿಗಳಲ್ಲಿ ಹರಿಯಿತು ಭಕ್ತಿ. ಕಷ್ಟಗಳೆದುರಾಗೆ ತಕ್ಷಣ ನೆನೆವರು ಇಷ್ಟಾರ್ಥ ನೆರವೇರೆ ಹರಕೆಯ ಅರ್ಪಿಸುವರು. ಕಷ್ಟಗಳೆದುರಾಗೆ ತಕ್ಷಣ ನೆನೆವರು ಇಷ್ಟಾರ್ಥ ನೆರವೇರೆ ಹರಕೆ ಅರ್ಪಿಸುವರು. ಜಿಹ್ವೆಯೊಳಗೆ ಸದಾ ನಿನ್ನ ನಾಮವೇ ಇರಲು, ಜಿಹ್ವೆಯೊಳಗೆ ಸದಾ ನಿನ್ನ ನಾಮವೇ ಇರಲು ನಮಗೆ ತರ ಭಯವು ನೀ ಹೇಳೋ ನರಹರಿ ನಾರಸಿಂಹ ನಾರಸಿಂಹ ನಾರಸಿಂಹ. ನಾರಸಿಂಹನೆಂದ ಕೂಡಲೇ ನರನಾಡಿಗಳಲ್ಲಿ ಹರಿಯಿತು ಭಕ್ತಿ. ಮೈಯೆಲ್ಲ ಝುಮ್ಮೆಂದು ವಿದ್ಯುತ್ ಸಂಚಾರವಾಗಿ ಭಾವೋದ್ವೇಗದಲ್ಲಿ ಆನಂದ ಬಾಷ್ಪವೇ ಹರಿದು ಎಲ್ಲೆಲ್ಲೂ ಕಾಣುವೆ ನಾರಸಿಂಹ. ಅಲ್ಲಿರುವನೋ ಇಲ್ಲಿರುವನೋ ಎಲ್ಲೆಲ್ಲೂ ಇರುವನು ಕಂಬದೊಳಗೆಯೂ ಪ್ರಕಟಗೊಳ್ಳುವನು ನಾರಸಿಂಹ ನಾರಸಿಂಹ ನಾರಸಿಂಹ.
ಈ ಭಕ್ತಿಗೀತೆಯನ್ನು ಕೇಳಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.